ಈಗ ನೀವು ಕೇಳೋ ಪ್ರಶ್ನೆಗೆ ಇವರ ಪರವಾಗಿ ಒಂದು ಚಿಕ್ಕ ಉತ್ತರ, ಆದರೆ ಪೂರಾ ಕಂಟೆಂಟ್ದಲ್ಲ. ಏನಂದರೆ ಒಂದು ಒಂದು ಘಟನೆ ಆಗುತ್ತೆ ಈ ಚಿತ್ರದಲ್ಲಿ. ಆ ಘಟನೆ ಸುತ್ತ ನಡೆಯುವಂಥ ಒಂದು, ಯಾಕೆ ಆ ಕ್ಯಾರೆಕ್ಟರು, ನೀವು ಏನೋ ಒಂದು ಸೈಕೋಪಾತು, ಆಮೇಲೆ ಮಗು ಇಟ್ಕೊತಾನೆ, ಗನ್ ಇಟ್ಕೊತಾನೆ, ಮಚ್ಚೆಲ್ಲ ತೋರಿಸ್ತಾನೆ, ಆಮೇಲೆ ಒಂದಷ್ಟು ಫೈಟ್ಸ್ ಆಗುತ್ತೆ. ಆಮೇಲೆ ನನ್ನ ನಂದು ಬಂದು ಆಫೀಸರ್ ಪೊಲೀಸ್ ಕ್ಯಾರೆಕ್ಟ್ರು. ನಾನು ಒಂದು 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 ಇನ್ಸಿಡೆಂಟ್ ಆಗ್ತಾ ಇರುತ್ತೆ ಸಸ್ಪೀಷಿಯಸ್ ಆಗಿ, ಅದನ್ನು ನಾನು ಕಂಡುಹಿಡಿಯೋದಕ್ಕೆ ಅಂತ ಹೋಗ್ತಾ ಇರ್ತೀನಿ. ಅಲ್ಲಿಂದೆಲ್ಲೋ ಇನ್ನೊಂದು ಲಿಂಕ್ ಸಿಗುತ್ತೆ. ಕ್ಲೈಮ್ಯಾಕ್ಸಲ್ಲಿ ನೀವು ರಾಮ ಏನಕ್ಕೆ ಅಂತ ಹೇಳ್ತಿರಲ್ಲ, ಅದು ಕ್ಲೈಮ್ಯಾಕ್ಸಲ್ಲಿ ಒಂದು ಕನ್ಕ್ಲೂಷನ್ ಕೊಟ್ಟಿದ್ದಾರೆ. ಅದು ಒಂದು ಒಂಥರ it's beyond ಇದು ಅಂತಲೂ ಹೇಳ್ಬೋದು, ಒಂದು ಒಂದು ಮಿರಾಕಲ್ ಥರ ಅಂತಲೂ ಹೇಳ್ಬೋದು. ಆ ರೀತಿ ಒಂದು ಸೋಷಿಯಲ್ ಕಾಸಲ್ಲಿ ಇಟ್ಕೊಂಡು ಮಾಡಿರುವಂಥದ್ದು. ಯಾಕಂದರೆ ಭಾಳಷ್ಟು ನೋಡ್ತಾ ಇರ್ತೀವಿ ನಾವು, ನೀವುಗಳನ್ನು ಭಾಳ ತಿಳಿದಿದ್ದೀರಿ, ನೋಡಿದ್ದೀರಿ, ಈ ರೀತಿ ಯಾವ ರೀತಿ ಪಾಪ ಪೌರ ಕಾರ್ಮಿಕರು ಎಷ್ಟು ಕಷ್ಟಪಡ್ತಾರೆ ಒಂದು ಕಸ ಎತ್ತುವಾಗ. ಆ್ಯಕ್ಚುಲಿ ಭಾಳಷ್ಟು ಜನ ಏ ಕಸದವ್ನು ಬಂದ್ರ ನೋಡ್ರು, ಕಸದವ್ನು ಬಂದ ನೋಡ್ರು ಅಂತಾರೆ. ಆದರೆ ಕಸದವ್ರು ನಾವು. ಆ್ಯಕ್ಚುಲಿ ನಮ್ಮನೇಲಿರೋ ಕಸನ ಒಂದು ಕಡೆ ಇಟ್ಟಿರ್ತೀವಿ, ಅದನ್ನು ಕ್ಲೀನ್ ಮಾಡ್ತಾರೆ ಅವರು. ಆ್ಯಕ್ಚುಲಿ ನಮ್ಮ ಮನೇನ, ನಮ್ಮ ರೋಡ್ನ, ನಮ್ಮ ಏರಿಯಾನ ಕ್ಲೀನ್ ಮಾಡೋರು ಅವರು. ಆಮೇಲೆ ಒಂದು ಹೇಳಿದ್ರು, ಒಂದು ವಿಡಿಯೋದಲ್ಲಿ ಸ್ಕ್ರೋಲ್ ಮಾಡ್ತಿದ್ದಾಗ ಎಫ್ ಬಿಯಲ್ಲಿ ನೋಡಿದೆ, ಒಂದು ನೀರು ಕೊಡೋದು ಕೆಲವೊಂದು ಕಡೆ ನಡೆಯುತ್ತೆ. ಅದಕ್ಕೆ ಒಂದು ಚಿಕ್ಕ ಎಕ್ಸಾಂಪಲ್ ಹೇಳಬೇಕು ಅಂದರೆ, ನಮ್ಮ ನಾನು ಅಳವಡಿಸ್ಕೊಂಡಿರೋದು ನಮ್ಮ ಮನೇಲಿ ಏನು ಅಂದರೆ, ನಾಗರಾಜ್ ಅಂತ ಒಬ್ಬ ಬರ್ತಾರೆ ನಮ್ಮ ಮನೆ ಹತ್ರ ರೆಗ್ಯುಲರಾಗಿ, ಅದೇ ಆಟೋ ಬಂದು ಕಸ ಎಲ್ಲ ಹಾಕೊಂಡು, ಅವರು ವಿಸಿಲ್ ಹೊಡ್ಕೊಂಡು ಒಂದೊಂದ್ಸರಿ ಹಾಡು ಹಾಕ್ಕೊಂಡು, ಅಂದರೆ ನಾನು ನಮ್ಮ ಜಿಮ್ಮಿನ ವಾಕಿಂಗ್ ಇಟ್ಕೊಂಡು ಹೋಗುವಾಗ ಅವನ್ನೆಲ್ಲರೂ ಸಿಕ್ಕಿದ್ರೆ ಏನಪ್ಪ ಆಯಿತಾ ಕಾಫಿ ಅಂತೀನಿ, ಅವನು ಚೆನ್ನಾಗಿ ಮಾತಾಡ್ಸ್ತಾನೆ, ನಿಂತ್ಕೊತೀವಿ. ಅಣ್ಣ ನೋಡೋಣ ಇಲ್ಲೆಲ್ಲ ಹಿಂಗೆ ಹಾಕ್ಬಿಡ್ತಾರಣ್ಣ, ಯಾರು ಹೇಳಿದ್ರು ಕೇಳೋದೇ ಇಲ್ಲ ಅಣ್ಣ, ಹಂಗೆ ಹಿಂಗೆ ಅಂತಾರೆ. ಪಾಪ ಅವನ ಕಷ್ಟ ಹೇಳ್ಕೊತಾನೆ, ನಾನು ಅದಕ್ಕೆ ಸ್ಪಂದಿಸ್ತೀನಿ, ಮಾತಾಡ್ತೀವಿ. ಮುಂಚೆ ನಮ್ಮ ಡಾಗಿ ಬಂದು ಬೊಗಳ್ತಾ ಇತ್ತು, ಎಗರ್ತಾ ಇತ್ತು ಅವನ ಮೇಲೆ. ಆಮೇಲೆ ಆಮೇಲೆ ನಾವು ಹೇಗೆ ಮಾತಾಡೋದು ನೋಡ್ಕೊಂಡು ಅವನು ಸುಮ್ಮನೆ ಸೈಲೆಂಟ್ ಆಗ್ಬಿಟ್ಟಿದ್ದಾನೆ. ಆಮೇಲೆ ನಮ್ಮ ಮನೆಗೂ ಬರ್ತಾನೆ, ಪಾರ್ಕಿಂಗ್ ಲಾಟಲ್ಲಿ ನಾವು ಊರಿಂದ ಕಾಯಿ ತಂದಿದ್ರೆ ಕಾಯಿ ಹಿಡಿಯೋದಕ್ಕೆ ಅವನೇ ಬಂದು ಹಿಡಿಯೋದು. ನೋಡಿ, ಕಾಯಿ ಹಿಡಿದ್ಮೇಲೆ ಅದೇ ಇದನ್ನು ನಾವು ದೇವ್ರಿಗೂ ಅರ್ಪ ಅರ್ಪಿಸ್ತೀವಿ. ಇದರಲ್ಲಿ ಮೇಲು ಕೀಳು, ಈ ಜಾತಿ ಅದು ಇದು ಅಂತ ಬೇರೆ ಬೇರೆಯವ್ರು ಯಾರು ಮಾಡಿರೋದು, ಬಟ್ ಅಲ್ಟಿಮೇಟ್ಲಿ ನಾವು ಮನುಷ್ಯರು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ಲು. ನಮ್ಮ ನಾಯಿನೂ ಬಿಡ್ತಾ ಇರಲಿಲ್ಲ ಮುಂಚೆ, ಈಗ ಜೊತೆಗೆ ಅವ್ನು ಹಿಡಿತಾ ಇದ್ರೆ ನಮ್ಮ ಡಾಗಿನೂ ಕೂತ್ಕೊಂಡು ಎಳಿತಾ ಇರುತ್ತೆ ಅವನ ಜೊತೆಗೇನೆ ಕೂತ್ಕೊಂಡು. ಅಂದರೆ ನಾವು ಹೇಗೆ ಸಮಾಜದಲ್ಲಿ ಯಾರನ್ನ ಹೇಗೆ ನಾವು ನೋಡ್ತೀವಿ, ಯಾವ ರೀತಿ ಪ್ರೀತಿ ಕಾಣ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ರಾಮ ಆ್ಯಂಡ್ ರಾಮು ಒಂದು ಒಂದು ಈ ಡೈರೆಕ್ಟ್ರು ಒಂದು ಕ್ಯಾರೆಕ್ಟರ್ ಮಾಡಿದಾರಲ್ಲ, ಕ್ಯಾರೆಕ್ಟ್ರಲ್ಲಿ ಒಂದು ಘಟನೆ ನಡೆಯುತ್ತೆ, ಅದ್ರ ಬೇಸಲ್ಲಿ ಆ, ಇದಿಷ್ಟು ಆಗೋದು. ಅವ್ನು ಯಾಕೆ ಸೈಕೋ ಆಗ್ತಾನೆ, ಏನು ಎತ್ತ ಅಂತ. ಆ, ಅದು ನಾನು ಭೇದಿಸ್ಕೊಂಡು ಹೇಗೆ ಎತ್ತ ಅಂತ ನಾನೊಂದು ಕಂಡುಹಿಡಿಯೋದಕ್ಕೆ ಅಂತ ನಾನು ಮಾಡುವಂಥ ಕ್ಯಾರೆಕ್ಟರ್ ಇದು.
ಮುಚ್ಚಿದೆ ಓಡಾಡ್ತಿದ್ಯಾ.